ಹಾಯ್ ಗೆಳೆಯರೇ ಗೆಳೆಯರೇ, ಈ ವಿಡಿಯೋದಾಗ ಏಳು ಐಟಮ್ಸ್ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಅಂದ್ರೆ ಫುಲ್ ಸೆಟ್ಟ. ಅವು ಯಾವ್ಯಾವ್ದವ, ಅದ್ರ ಮಾಡಲ, ಅದ್ರ ಕಂಡೀಷನ್ ಹೆಂಗೈತಿ, ಪೇಪರ್ಸ್ ಅದಾವ ಇಲ್ಲೋ, ಆಮೇಲೆ ಅದ್ರದ್ದು ಫೈನಲ್ ರೇಟ, ಮಾಡಲ, ಲೊಕೇಶನ, ಯಾವ ಪಾಸಿಂಗ್ ಅದಾವು, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ್ರಾಗ ಏಳು ಐಟಮ್ಸ ಯಾವ್ಯಾವಪ್ಪ ಅಂದ್ರೆ, ಒಂದು ಸೋಲೇಸ್ ಟ್ಯಾಕ್ಟರ್ 50 HP, ಆಮೇಲೆ ಆಯಿಲ್ ಪ್ರೆಷರ್ ಡಬಲ್ ಪಲ್ಟಿ ನೇಗ್ಲ, ಒಂದು ಸಾದಾ ನೇಗ್ಲ, ಒಂದು ಕುಂಟಿ, ಒಂದು ರೆಂಟಿ, ಒಂದು ರೂಟರ ಮತ್ತು ಒಂದು ಕಬ್ಬು ಸಾಲು ಬಿಡೋ ಕುಂಟಿ. ಏಳು ಐಟಮ್ಸ ಗೆಳೆಯರೆ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಏಳು ಐಟಮ್ಸ ಗುಡ್ ಕಂಡೀಷನ್ದಾವ. ಮತ್ತು ಟ್ಯಾಕ್ಟರ್ದ ಮಾಡಲ್ 2021 ಐತಿ. ಆಲ್ರೆಡಿ ಈಗ ಇವ ಗೋಕಾಕ್ ಏಜೆಂಟ್ ಹತ್ರ ಅದಾವ. ಫುಲ್ ಸೆಟ್ ಯಾರೇ ತೊಗೊಳಾರ್ದ್ರ ಗೋಕಾಕ್ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಫುಲ್ ಸೆಟ್ಟ ಖರೀದಿ ಮಾಡ್ಕೋಬೋದು. ನಿಮ್ಮ ಭೀ ಫುಲ್ ಸೆಟ ಅಥವಾ ಟ್ಯಾಕ್ಟ್ರುಗಳ, ಟೇಲರ, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕಡಿಮೆ ಲಾಭದಲ್ಲಿ ಅಥವಾ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಈ ಫುಲ್ ಸೆಟ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಐತಿ, ಟೈರ್ ಎಲ್ಲ ಓಕೆ ಅದಾವ, ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಗೆಳೆಯರ, power steering, oil brake, oil clutch ಬರ್ತೈತಿ ಮತ್ತು ರೋಟ್ರ್ ಕೂಡ ಒಳ್ಳೇದೈತಿ, ರೆಂಟ್ ಕೂಡ ಒಳ್ಳೇದೈತಿ, ಆಯಿಲ್ ಪ್ರೆಷರ್ ನೇಗ್ಲ, ಸಾದಾ ನೇಗ್ಲ ಎಲ್ಲ ಕೂಡ ಒಳ್ಳೆಯದಾವ. ಫೈನಲ್ ಪ್ರೈಸ್ ಗೆಳೆಯರ ₹7.5 ಲಕ್ಷ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.